ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನಿವತ್ತು ಒಂದು ಅಪರೂಪದ ಹಣ್ಣು ತಗೊಂಡು ಹೇಗೆ ಜ್ಯೂಸ್ ಮಾಡೋದಂತ ತೋರಿಸ್ತೀನಿ. ಈಗ ಬೆಲ್ದಣ್ಣಿನ ಸೀಸನ್ನು, ಬೇಸಿಗೆಯಲ್ಲೇ ಜಾಸ್ತಿ ಬೆಲ್ದಣ್ಣು ಸಿಗೋದು. ಹಾಗಾಗಿ ಬೆಲ್ದಣ್ಣಿನ ಸೀಸನ್ನಲ್ಲಿ ನಾವು ಬೆಲ್ದಣ್ಣ ಯೂಸ್ ಮಾಡಿ ಯಾವ ರೀತಿ ಜ್ಯೂಸ್ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಬೆಲ್ದಣ್ಣಿನ ಸೀಸನ್, ಬೇಸಿಗೆಯಲ್ಲಿ ಬೆಲ್ದಣ್ಣು ಸಿಗುತ್ತೆ, ಹಳ್ಳಿ ಕಡೆ ಎಲ್ಲ ಹಾಗೆ ಸಿಗುತ್ತೆ. ಇಲ್ಲಿ ನಾವು ದುಡ್ಡು ಕೊಟ್ಟು ತರಬೇಕು. ಹಾಗಾಗಿ ನಾನು ಇವತ್ತೆರಡು ಬೆಲ್ದಣ್ಣು ತಗೊಂಡಿದ್ದೀನಿ. ಇದರಿಂದ ಹೇಗೆ ಜ್ಯೂಸ್ ಮಾಡೋದಂತ ತೋರಿಸ್ತೀನಿ. ಒಂದು ಬೌಲ್ ಬೆಲ್ಲ ತಗೊಂಡಿದ್ದೀನಿ, ಕುಟ್ಟಿ ಪುಡಿ ಮಾಡೋಂಥ ಬೆಲ್ಲ ಒಂದು ಬೌಲು. ಒಂದು ನಾಲ್ಕರಿಂದ ಐದು ಏಲಕ್ಕಿ ಬಳಸೋಣ, ಸ್ವಲ್ಪ ಜಾಸ್ತಿನೇ ಇದೆ ಇಲ್ಲಿ, ಸ್ವಲ್ಪ ಬಳಸೋಣ, ಅಷ್ಟೊಂದು ಬೇಕಾಗಿರಲ್ಲ ಏಲಕ್ಕಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕೋಣ. ಈಗ ಹೇಗೆ ಮಾಡೋದಂತ ನೋಡೋಣ. ಈಗ ಬೆಲ್ದಣ್ಣ ಹೊಡೆದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೋಡಿ, ಸೂಪರಾಗಿ ಹಣ್ಣಾಗಿದೆ. ನಾನು ಎರಡು ಬೆಲ್ದಣ್ಣ ಹೊಡೆದಿದ್ದೀನಿ. ಈಗ ಹಣ್ಣು ಇದು ಚೆನ್ನಾಗಿದೆ. ನೀವು ಹಣ್ಣು ತಗೋಬೇಕಾದ್ರೆ ನೋಡ್ಕೊಂಡು ತಗೊಳ್ಳಿ. ಕೆಲವೊಂದು ಹಣ್ಣು ಕೆಟ್ಟೋಗಿರ್ತೈತೆ, ಬೇಗ ಕೆಡುತ್ತೆ ಬೆಲ್ಲದ ಹಣ್ಣು. ಹಾಗಾಗಿ ಕೆಳಗಡೆ ಬಿದ್ದಂಥ ಹಣ್ಣು ಆಯ್ಕೊಬಂದ್ರೆ ಹಳ್ಳಿ ಕಡೆ ಬೇಗ ಕೆಟ್ಟೋಗುತ್ತೆ. ಗಿಡದಲ್ಲೇ ಇರೋ ಹಣ್ಣಾದ್ರೆ ಅಷ್ಟು ಬೇಗ ಕೆಡಲ್ಲ. ಅಂಗಡಿಯಲ್ಲಿ ತರಬೇಕಾದ್ರೆ ಯಾವ್ಯಾವ ಹಣ್ಣು ಬಿದ್ದಿರೋವು ಮತ್ತು ಕಿತ್ತಿರೋವು ಅಂತ ಏನು ಗೊತ್ತಾಗಲ್ಲ. ನೋಡ್ಕೊಂಡು ನಾವು ನೀವು ಜ್ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ತೆಗಿಬೇಕು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಅದ್ರ ಘಮನೇ ಬೇರೆ ಥರ ಇರುತ್ತೆ. ಎಲ್ಲ ಜ್ಯೂಸ್ಗಿಂತ ಡಿಫ್ರೆಂಟಾಗಿರುತ್ತೆ ಜ್ಯೂಸು, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ, ತುಂಬ ಇಷ್ಟ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅವ್ರಿಗೆ ಗೊತ್ತಿಲ್ಲ ಅಂದರೆ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಇವ್ರೇನು ಜ್ಯೂಸ್ ಮಾಡಿಕೊಟ್ರು ಅಂತ ಅವರಿಗೆ ಗೊತ್ತೇ ಆಗಲ್ಲ. ಎಷ್ಟು ಚೆನ್ನಾಗಿದೆ ಏನು ಜ್ಯೂಸ್ ಅಂತ ನಿಮ್ಮನ್ನೇ ಕ್ವಶನ್ ಮಾಡ್ತಾರೆ, ಆ ಥರ ಇರುತ್ತೆ ಜ್ಯೂಸು. ನಾನು ಫಸ್ಟ್ ಟೈಮ್ ಜ್ಯೂಸ್ ಮಾಡಬೇಕಂದ್ರೆ ನಾನು ಹಂಗೆ ನನಗೆ ಹಂಗೆ ಆಗಿದ್ದು ಎಕ್ಸ್ಪೀರಿಯೆನ್ಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಜ್ಯೂಸ್. ಈ ಥರ ಎಲ್ಲನ ಓಪನ್ ಮಾಡಿ ಹಾಕೋಣ. ಇದಕ್ಕೆ ನಾನು ಕುಟ್ಟಿ ಪುಡಿ ಮಾಡಿರುವಂಥ ಬೆಲ್ಲ ಒಂದು ಬೌಲ್ ತಗೊಂಡಿದ್ದೀನಿ. ನೀವು ಯಾವುದೇ ಬೆಲ್ಲ ತಗೊಳ್ರಿ, ಅದು ಪುಡ್ ಕುಟ್ಟಿ ಪುಡಿ ಮಾಡಿರ್ರಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕೋಣ. ನೋಡಿ, ನಾನು ಎರಡರಿಂದ ಮೂರು ಏಲಕ್ಕಿನ ಬಿಡಿಸಿದ್ದೀನಿ, ಬಿಡಿಸಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಏಲಕ್ಕಿ ಫ್ಲೇವರು, ಅದು ಹಣ್ಣಿನ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಬೇರೆ ಏನು ಹಾಕಿಲ್ಲ ಅಂದ್ರೇನು ನೀರು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ನಾನೊಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ ರುಬ್ಬೋದಕ್ಕೆ. ಆಮೇಲೆ ಬೇಕಾದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ನಾನು ಮಾಮೂಲಿ ಜಾರೆ ತಗೊಂಡಿದ್ದೀನಿ, ಜ್ಯೂಸ್ ಜಾರೆ ಅಂತ ತಗೊಂಡಿಲ್ಲ. ಹಾಗಾಗಿ ಫಸ್ಟು ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿರುವಂಥ ಬೆಲ್ಲದಣ್ಣಿ ಜ್ಯೂಸ್ ರೆಡಿಯಾಗಿದೆ ನೋಡು. ಇಷ್ಟು ನುಣ್ಣಗೆ ರುಬ್ಕೋಬೇಕು. ಆಮೇಲೆ ನಾವು ಇದಕ್ಕೆ ನೀರು ಸೇರಿಸ್ಕೋಬೋದು. ಫಸ್ಟೇ ನೀರು ಹಾಕಿದರೆ ಅದು ನುಣ್ಣಗಾಗಲ್ಲ. ಹಾಗಾಗಿ ಫಸ್ಟು ರುಬ್ಕೋಬೇಕು ನೀಟಾಗಿ ಮಿಕ್ಸಿಗೆ. ಈಗ ನಾನು ಎಷ್ಟು ಬೇಕಷ್ಟು ನೀರು ಹಾಕೋಣ. ನೀವು ಫ್ರಿಜ್ಜಲ್ಲಿಟ್ಟಿರುವ ನೀರೇ ಬಳಸ್ಬೋದು, ಇಲ್ಲ ನಾರ್ಮಲ್ ನೀರಾದರೂ ಬಳಸ್ಬೋದು. ನಾನು ಇವಾಗ ನಾರ್ಮಲ್ ನೀರೇ ಬಳಸ್ತಾ ಇದ್ದೀನಿ.
ನಾನು ಸ್ವಲ್ಪ ನೀರು ಹಾಕಿ ಇವತ್ತು ಎರಡು ಗ್ಲಾಸ್ ಆಗೋವಷ್ಟು ಜ್ಯೂಸ ರೆಡಿ ಮಾಡಿದ್ದೀನಿ. ನೋಡಿ, ಎಷ್ಟು ಇರಬೇಕು ಜ್ಯೂಸ್ ಯಾವ ರೀತಿ ಇರುತ್ತೆ ಅದೇ ರೀತಿ ತೆಳ್ಳಗಿರಬೇಕು, ಜಾಸ್ತಿ ಗಟ್ಟಿ ಇರಬಾರ್ದು. ಬೇಕಂದರೆ ನಿಮಗೆ ಇನ್ನೂ ಸ್ವಲ್ಪ ನೀರು ಹಾಕೊಳ್ಳಿ, ನನಗೆ ನೀರು ಸಾಕು ಅನಿಸುತ್ತು, ಹಂಗಾಗಿ ನಾನು ಇಷ್ಟು ನೀರು ಹಾಕಿ ಜ್ಯೂಸ್ ರೆಡಿ ಮಾಡಿದ್ದೀನಿ. ಈಗ ನಾನು ಸರ್ವ್ ಮಾಡ್ತೀನಿ ಇದನ್ನು. ಜ್ಯೂಸ್ ರೆಡಿಯಾಗಿದೆ. ನಾನೀಗ ಮೇಲೆ ಒಂದು ಐಸ್ ಕ್ಯೂಬ್ ಹಾಕ್ತೀನಿ. ನಾನು ಕೋಲ್ಡ್ ವಾಟರು ಯೂಸ್ ಮಾಡಿಲ್ಲ, ಹಂಗಾಗಿ ಐಸ್ ಕ್ಯೂಬ್ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಕೋಲ್ಡ್ ವಾಟರೇ ಯೂಸ್ ಮಾಡ್ಕೋಬಹುದು. ಈಗ ನಾನು ರುಚಿ ರುಚಿಕರವಾದಂಥ ಬೆಲ್ಲದ ಹಣ್ಣಿನ ಜ್ಯೂಸ ರೆಡಿ ಮಾಡಿದ್ದೀನಿ. ನೋಡಿ ಯಾವ ಥರ ರೆಡಿ ಮಾಡಿದೆ ಅಂತ ನೋಡಿರಲ್ಲ ವೀಕ್ಷಕರೇ. ನೀವು ಇದೇ ಥರ ಜ್ಯೂಸ್ ರೆಡಿ ಮಾಡ್ಕೊಳ್ಳಿ. ನಮ್ಮ ಜ್ಯೂಸ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.